ಸ್ವಾತಿ ಮಂಜುನಾಥ್, ನಗರಸಭಾ ಸದಸ್ಯರಾದ ಇಪ್ಪತ್ತೆರಡನೇ ವಾರ್ಡ್, ಎಚ್ ಎಸ್ ಗಾರ್ಡನ್. ಈ ವಿಷಯ ಏನಂದರೆ.
ಅಣ್ಣ, ನೀವು ಪರಿಚಯ ಮಾಡ್ಕೊಳ್ಳು ಮಂಜಣ್ಣ.
ಫಸ್ಟ್ ಹೆಸರು ಪರಿಚಯ ಮಾಡ್ಕೊಬಿಡಿ. ಯಾಕಿದೆ?
ಹೌದು, ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇರೋದು. ಹೌದು, ಡ್ಯಾನ್ಸ್ ಅವರು ಎಲ್ಲ ಪಟಾಲಂ ಬಂದು ಅದಕ್ಕೆ ಏನ್ ಬೇಕೋ ಅಡ್ಡಿ ಮಾಡಿದ್ರು. ಅಭಿವೃದ್ಧಿ ಮಾಡಂಗಿದ್ರೆ ಇವ್ರು ಯಾಕೆ ಅಡ್ಡಿ ಮಾಡ್ತಾರೆ?
ನಿಮಗೆ ಹೆಸರು ಬರುತ್ತಂತನಾ ಅಥವಾ ಅವ್ರಿಗೆ?
ಹೌದು, ನಾವು ಮಾಡಿಬಿಟ್ರೆ ನಮ್ಗೆ ಹೆಸರು ಬರುತ್ತೆ ಅಂತ. ಬಿ ಖಾತೆಗಳು ಕೊಡ್ಬೇಕಂದ್ರೆ ಅಡ್ಡಿ ಮಾಡ್ತಾ ಇದ್ರು, ನಾವು ಬಿಟ್ಟಿಲ್ಲ. ಆದ್ರೂ ಏನು ನಮ್ಮ ವಾರ್ಡ್ ಏನಿದೆ ಹತ್ತತ್ರ ಇನ್ನೂರೈವತ್ತರಿಂದ ಮುನ್ನೂರು ಖಾತೆಗಳನ್ನ ಮನೆ ಮನೆಗೆ ಕೊಟ್ಟಿದ್ದೀವಿ ತಗೊಂಡೋಗಿ. ಅದು ನಮ್ಮ ಜವಾಬ್ದಾರಿ. ಅವ್ರಿಗೆ ಏನು ತಲುಪಿಸ್ಬೇಕು, ಅವ್ರಿಗೆ ಏನು ಮಾಡಬೇಕು ಅನ್ನೋದು ನಮಗೆ
ಅದ್ರ
ಮಾಡಿದ್ದೀವಿ. ಅದು ಇವ್ರಿಗೆಲ್ಲ ಬೇಜಾರು. ಸುಧಾಕರ್ ಕಡೆಯವರು ಅಂದ್ರೆ ಇವ್ರಿಗೇನೋ ಸ್ವಲ್ಪ ಭಯ, ಹಂಗಾಗಿ ಈ ಥರ ಎಲ್ಲ ಅಡ್ಡಿ. ತಮ್ಮ ಮತ್ತೆ ಡ್ಯಾನ್ಸ್
ಅವರು ಮತ್ತೆ ಇನ್ನು ಕೆಲವರು.
ಚೂರು ಲೈಟ್ ಹಾಕಿ,
ಏನ್ ವಿಷಯ ನೀಟಾಗಿ ಸರ್, ಅದು ಎರಡನೇ ಮುಖ್ಯ ರಸ್ತೆಯಿಂದ ವಿನಾಯಕ ಲೇಔಟ್ ರಸ್ತೆ, ವಿನಾಯಕ ಲೇಔಟ್ಗೆ ರಸ್ತೆ ಇದೆ ಮುನ್ನೂರು ಅಡಿ, ಮುನ್ನೂರು ಮೀಟರ್,
ಹಾಕಿ ಲೈಟ್ ಕ್ಲಾರಿಟಿ. ಆಗೋಯ್ತು. ಹಾಂ,
ಮುನ್ನೂರು ಮೀಟರ್ ಇದೆ.
ರಸ್ತೆನ ನಾನು ಹಿಂದಿನ ನಗರೋತ್ಥಾನ ಯೋಜನೆಯಲ್ಲಿ ಅದನ್ನ ರಸ್ತೆ ಹಾಕಿರ್ತೀನಿ. ಇಪ್ಪತ್ತ್ ಮೂರರಲ್ಲಿ ಇವ್ರು ಬಂದ ಮೇಲೆ ಆ ಟೆಂಡರ್ನೆಲ್ಲ ಕ್ಯಾನ್ಸಲ್ ಮಾಡ್ತಾರೆ. ಆ ಟೆಂಡರ್ ಕ್ಯಾನ್ಸಲ್ ಮಾಡಿದಾಗ ಇದೇ ವಿನಾಯಕ ಲೇಔಟ್ ರಸ್ತೆನ ಕೈ ಬಿಡ್ತಾರೆ ಅದರಲ್ಲಿ ನೆಕ್ಸ್ಟು ಟೆಂಡರ್ ಮಾಡಬೇಕಾದ್ರೆ.
ಡಾಕ್ಟರ್ ಕೆ ಸುಧಾಕರ್ ಅವರು ಇದ್ದಾಗ ಸುಮಾರು ಮೂರು ಕೋಟಿ ದುಡ್ಡು ಹಾಕಿರ್ತಾರೆ ನಗರೋತ್ಥಾನದಲ್ಲಿ ಕೆಳಗಿನ ತೋಟಕ್ಕೆ. ಅದರಲ್ಲಿ ಆ ರೋಡ್ ಹಾಕಿರ್ತೀವಿ.
ಎಷ್ಟು ಲಕ್ಷದ್ದು?
ಅದು ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚಾಗಿರ್ತದೆ. ಸಿ ಸಿ ರೋಡ್ ಹಾಕಿರ್ತೀವಿ, ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಹಾಗಾಗಿ ನಾನು ಬೇಗ
ಮಾಡೇಬೇಕು ಅಂತೇಳಿ, ಅದು ತೊಂದರೆ ಇದೆ ಅಂತೇಳಿ ನಾನು ಹಾಕ್ಸಿರ್ತೀನಿ. ಗಲಾಟೆ ಮಾಡಿ ನಗರಸಭೆಯಲ್ಲಿ ಮೀಟಿಂಗಲ್ಲಿ ಗಲಾಟೆ ಮಾಡಿಸಿ ಮಾಡಿ ಮೀಟಿಂಗಲ್ಲೆಲ್ಲ ಎಷ್ಟೋ ಸಲ ಗಲಾಟೆ ಮಾಡಿದ್ದೀವಿ, ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತ.
ಅದೆಲ್ಲ ನಿಮಗೂ ಗೊತ್ತಿರುತ್ತೆ, ಮೀಟಿಂಗಲ್ಲೆಲ್ಲ ಗಲಾಟೆ ಮಾಡಿ ಕೇಳಿದ್ದೀವಿ.
ಹಾಗಾಗಿ ಈಗ ಇವ್ರೇನ್ ಮಾಡ್ತಾರೆ, ನಗರೋತ್ಥಾನ ನೋಡಿ, ನಗರೋತ್ಥಾನ ಬಂದು ಎರಡ್ ಸಾವಿರದ
ಅವರೇ ಹೇಳ್ದಂಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಟೆಂಡರ್ ಕರೀತಾರೆ, ಅದು ಇನ್ನೂ ಆಗಲ್ಲ. ಇವ್ರಿಗೆ ಅಭಿವೃದ್ಧಿ ಬೇಕಂತಿದ್ರೆ ಇದನ್ನೆಲ್ಲ ನಲವತ್ತೆರಡು ಕೋಟಿ ಅಭಿವೃದ್ಧಿ ಮಾಡಬೇಕು, ಕಂದವಾರ ರೋಡ್ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದಿದ್ರೆ ಇಷ್ಟು ದಿನ ಬೇಕಾ ಇದಕ್ಕೆ? ಯಾವುದೇ ತಾಲೂಕಲ್ಲಿ ಕೇಳಿ ನಗರ.
ಯಾಕಾಗಿಲ್ಲ? ಎಲ್ಲ ತಾಲೂಕಲ್ಲಿ ಕೆಲಸ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಕೆಲಸ ಮುಗ್ದಿದೆ. ನಿಮಗೆ ಅಭಿವೃದ್ಧಿ ಬೇಕಾಗಿಲ್ಲ, ಬರೀ ಬುರುಡೆ ರಾಜಕೀಯ ಬೇಕಷ್ಟೇ. ನಿಮಗೆ ಬುರುಡೆ ಬಿಟ್ಕೊಂಡಿರ್ಬೇಕು, ಅಲ್ಲಿ ಮಾಡಿದೀವಿ ಇಲ್ಲಿ ಮಾಡಿದೀವಿ ಅಂತ. ಇದೇ ನಗರೋತ್ಥಾನ ನೀವು ಎರಡೂವರೆ ವರ್ಷ ಆಯ್ತು ಬಂದು ಮಾಡಿಸ್ಬೋದಾಗಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ?
ಈಗೋನಾ ನಿಮಗೆ?
ಕಾಮಗಾರಿ ಚಾಲ್ತಿಯಲ್ಲಿತ್ತು ಏನಿಲ್ಲ?
ಯಾವುದು ನಿಲ್ಸವ್ರೆ, ಕಾಮಗಾರಿ ಚಾಲ್ತಿಯಲ್ಲಿತ್ತು, ಫೋಟೋ ತೋರಿಸಿದ್ದೀನಲ್ಲ ನಿಮಗೆ.
ಸ್ಟಾಪ್ ಮಾಡಿ.
ಟೆಂಡರ್ ಕ್ಯಾನ್ಸಲ್ ಮಾಡಿ.
ಟೆಂಡರೇ ಕ್ಯಾನ್ಸಲ್ ಮಾಡಿ.
ಟೆಂಡರ್ ಕ್ಯಾನ್ಸಲ್ ಮಾಡಿದ್ಮೇಲೆ ಇನ್ನು ಕಾಮಗಾರಿ ಎಲ್ಲಿ ಬಂತು? ಜಲ್ಲಿ ಎಲ್ಲ ಹಾಕಿ ನಿಲ್ಸಿದ್ದೀವಿ.
ನಿಮ್ಮ ವಾರ್ಡಿನ ಕೆಲವು ಮತದಾರರು ಶಾಸಕರು ಬಂದ ಇಲ್ಲಿ ಕೆಲಸ ನಡೀತಾ ಇದೆ, ಚೆನ್ನಾಗಿ, ಏನು ಸಮಸ್ಯೆನೇ ಇಲ್ಲ, ಇಷ್ಟು ದಿನ ಇದ್ದ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ ಅಂತ ಬಹಿರಂಗವಾಗಿ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನೇನೋ ನಡೆದಿಲ್ಲ ಸರ್, ಒಂದು ರೂಪಾಯಿ ಕೆಲಸ.
ಅದೇ ಕೇಳ್ಬೇಕು ನೀವು, ಏನೇನು ಕೆಲಸ ಮಾಡವ್ರೆ ಅಂತ.
ಎರಡು ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿ ಮೂರು ಕೋಟಿ ರೂಪಾಯಿ ಹಣ.
ಹಾಕಿದ್ದಾರೆ, ಹೌದು. ಅದು ಅಗಲಗುರ್ಕಿ ಪಂಚಾಯತ್.
ವಿಷಯ ಏನಂದರೆ, ಶಾಸಕರ ಕಡೆಯವರು ಅವ್ರ ಕಡೆಯಿಂದ ನಮಗೆ ಪ್ರತಿಯೊಂದರಲ್ಲೂ ತೊಂದರೆ ಮಾಡ್ತಾಯಿದ್ದಾರೆ. ನಮ್ಮ ವಾರ್ಡಲ್ಲಿ ಏನೇ ಅಭಿವೃದ್ಧಿ ಕಾರ್ಯ ಮಾಡೋಕ್ಕೆ ಹೋದ್ರೂ ಸಹ ಪ್ರತಿಯೊಂದಕ್ಕೂ ಬಂದು ಅಡ್ಡಿ ಮಾಡ್ತಾಯಿದ್ದಾರೆ. ಈ ಒಬ್ಬ ಪ್ರತಿನಿಧಿ ಆಗಿ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಜನಕ್ಕೆ ಸಹಾಯ ಮಾಡಬೇಕಾ ಅಥವಾ ಬಂದು ತೊಂದರೆ ಮಾಡಬೇಕಾ ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಏನು ತೊಂದರೆ ಮಾಡ್ತಾ ಇದ್ದಾರೆ?
ಏನಕ್ಕೆ, ಯಾಕೆ ಫಸ್ಟಿಂದ?
ಪ್ರತಿ ಏನೇ ಒಂದು ಅಭಿವೃದ್ಧಿ ಕಾರ್ಯ ಮಾಡೋಕ್ಕೆ ವಾರ್ಡಲ್ಲಿ
ಎಕ್ಸಾಂಪಲ್ ಹೇಳಿ.
ಒಂದು ರಸ್ತೆ ಮಾಡಬೇಕಾದ್ರೂ ಅಡ್ಡಿ ಮಾಡ್ತಾರೆ, ಬೋರ್ವೆಲ್ ಕೊರೆಸ್ಬೇಕಾದ್ರೂ ಅಡ್ಡಿ ಮಾಡ್ತಾರೆ, ಚರಂಡಿ ಮಾಡಬೇಕಾದ್ರೂ ಅಡ್ಡಿ ಮಾಡ್ತಾ ಇದ್ದಾರೆ. ಟೆಂಡರ್ ಎಲ್ಲ
ಯಾವ ಥರ ಅಡ್ಡಿ ಮಾಡ್ತಾರೆ ಮೇಡಮ್?
ಈ ರಸ್ತೆ ಮಾಡಬೇಕಾದ್ರೆ ಬಂದು ರಸ್ತೆ ಕ್ಯಾನ್ಸಲ್ ಮಾಡಿ, ಈಗ ಮಾಡಬಾರ್ದು ಅಂತ ಅಡ್ಡಿ ಮಾಡ್ತಾರೆ ಶಾಸಕರ ಕಡೆಯವರು.
ಯಾರು? ಎಲ್ಲಿ?
ನಿಕ್ಕಿದ್ದಾನೆ ನಿಕ್ಕಿದ್ದಾನೆ.
ಹೇಳಿ ಹೇಳ್ತೀನಿ.
ಪತ್ರಿಕಾ ಮಿತ್ರ, ಮಾಧ್ಯಮ ಮಿತ್ರರಿಗೆ, ಆಮೇಲೆ ಮೀಡಿಯಾ ಮಿತ್ರ ಮಿತ್ರರಿಗೆಲ್ಲ ಏನಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲಿ ಶಾಸಕರು ಬಂದಮೇಲೆ ಏನು ಹೇಳ್ತಾ ಇರ್ತಾರೆ. ಅದಾದಮೇಲೆ ನಮ್ಮ ಇಪ್ಪತ್ತೆರಡನೇ ವಾರ್ಡ್ಗೆ ನಮ್ಮ ಸದಸ್ಯರ ಮುಖಾಂತರ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಏನು ಮಾಡ್ತೀವಿ, ಹದಿನಾರು ಲಕ್ಷ ರೂಪಾಯಿದು ಒಂದು ಟೆಂಡರ್ ಮಾಡಿಸ್ತೀವಿ. ಆ ಟೆಂಡರ್ ಯಾವತ್ತು ಅಂದರೆ ಆರನೇ ತಿಂಗಳು ಇಪ್ಪತ್ತನೇ ತಾರೀಕು ನೋಟಿಫಿಕೇಷನ್ ಅದು ಪಬ್ಲಿಷ್ ಆಗ್ತದೆ. ಪಬ್ಲಿಷ್ ಆದರೆ ಅದು ಮತ್ತೆ ಏಳನೇ ತಿಂಗಳಲ್ಲಿ ಟೆಂಡರ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಚಂದ್ರಯ್ಯ ಅನ್ನೋರಿಗೆ ಈ ಟೆಂಡರು ಆಗುತ್ತೆ. ಅವರು ಅದರಲ್ಲಿ ಬೀಡಲ್ಲಿ ಅವರು ಸೆಲೆಕ್ಟ್ ಆಗ್ತಾರೆ. ಅದಾದಮೇಲೆ ಅವ್ರು ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಏನಂದರೆ ಫಸ್ಟ್ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಕೆಲಸ ಸ್ಟಾರ್ಟ್ ಮಾಡಿ ನೋಡಿ ಈ ಥರ ಫಾರ್ಮೇಷನ್ ಮಾಡಿ ರೋಡ್ನ ಜಲ್ಲಿ ಎಲ್ಲ ಹಾಕ್ತೀವಿ. ಎಲ್ಲ ಹಾಕಿದಾಗ ಏನು ಈ ನಮ್ಮ ಒಬ್ಬ ಹೇಳ್ಕೊಂತಾರೆ ಅದು ಇದು ಅಂತ ಅವರು ಶಾಸಕರ ಕಡೆಯವರು, ಶಾಸಕರು ಪ್ರದೀಪ್ ಈಶ್ವರ್ ಕಡೆಯವರು ಏನನ್ನ ಮಾಡಿ ಕೆಲಸ ನಿಲ್ಲಿಸಬೇಕು ಅಂತೇಳಿ ರೈತರ ಮೇಲೆ ಹೆಸರು ಹೇಳಿ ರೈತರ ಪರವಾಗಿ ಅವರು ಕಂಪ್ಲೇಂಟ್ ಕೊಡ್ತಾರೆ, ರೈತರಿಗೆ ತೊಂದರೆ ಆಗ್ಬಿಟ್ಟಿದೆ, ಅವ್ರಿಗೆ ಇನ್ನೂ ದುಡ್ಡು ಬರಬೇಕು, ಈ ಕೆಲಸ ನಿಲ್ಲಿಸಿ ಅಂತೇಳಿ. ರೈತರು ನಮ್ಮ ಜೊತೆನೇ ಇರ್ತಾರೆ, ಅವರು ಸಹಕಾರ ಇರ್ತತೆ, ನೀವೇನು ಬೇಕೋ ಮಾಡಿ ಅಂತೇಳಿ ಅವರೇ ನಿಂತು ಎಲ್ಲ ಮಾಡಿಸ್ತಾರೆ.
ಪಾಪ ಅವ್ರಿಗೆ ಇದಕ್ಕೆ
ಅವರು ಅಗ್ರಿಮೆಂಟ್ ಹಾಕಿರ್ತಾರೆ, ಹತ್ತಡಿ ಇವರು ಜಮೀನಿಂದ ಹತ್ತಡಿ ಬಿಟ್ಕೊಟ್ಟಿರ್ತಾರೆ. ಹಾಗಾಗಿ ಅವರು ಏನು ಅವ್ರ ವಿರೋಧ
ಎಷ್ಟೇ
ನಮ್ಮದೇನು ತಕರಾರಿಲ್ಲ ಅಂತೇಳಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಕೆಲಸ ಸ್ಟಾರ್ಟ್ ಮಾಡಿದ ದಿವಸನೇ ಅವ್ರು ಏನು ಮಾಡ್ತಾರೆ, ಪೊಲೀಸವ್ರನ್ನ ಕರೆಸ್ತಾರೆ, ಕೆಲಸ ನಿಲ್ಲಿಸ್ಬೇಕು, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರೋ ವಿಜಿ ಅನ್ನೋರು ಹೋಗಿ ಪಿಳ್ಳಪ್ಪ ಅವ್ರಿಗೆ ಮೋಸ ಆಗ್ಬಿಟ್ಟಿದೆ, ಕೆಲಸ ನಿಲ್ಲಿಸಿ ಫಸ್ಟು ಅಂತೇಳಿ ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಪಾಪ ಪೊಲೀಸ್ನವ್ರು ಬಂದು ಈ ಥರ ಕಂಪ್ಲೇಂಟ್ ಇದೆ ನಿಲ್ಲಿಸಿ ಅಂತೇಳಿ ಅವ್ರಿಗೆ ಪಾಪ ಅವ್ರು ಹೇಳ್ತಾರೆ. ಆಮೇಲೆ ಎಲ್ಲ ಮಾತಾಡ್ತೀವಿ, ಇದು ಯಾರು ಅಗ್ರಿಮೆಂಟ್ ಹಾಕೊಂಡಿರ್ತಾರೆ ಅವರು ಬಂದು ಹೇಳ್ತಾರೆ, ನೋಡಪ್ಪ ಅವ್ರು ಹಾಕೊಂಡಿರೋದಿಷ್ಟೇ, ಏನೈತೋ ಅದು ಜಮೀನು ಅಷ್ಟೇ, ಒಂದು ಹತ್ರ ಹತ್ತೊಂಬತ್ತು ಅಡಿ ಐತೆ, ಒಂದು ಹತ್ರ ಹದಿನೆಂಟು ಅಡಿ ಐತೆ.
ಪ್ರಕಾರ ಅವರು ಮಾಡ್ತಾರೆ, ಅವ್ರದ್ದೇನು ಸಮಸ್ಯೆ ಇಲ್ಲ ಅಂತೇಳಿ ಯಾರು ಇವರು ಅಗ್ರಿಮೆಂಟ್ ಹಾಕಿರ್ತಾರೆ ರೋಡ್ಗೆ, ಅದು ಆಕ್ಚುಲಿ
ರೋಡಲ್ಲ ರೋಡಲ್ಲ ರೈತರು ಬಿಟ್ಕೊಂಡಿರ್ತಕ್ಕಂಥ ರೋಡ್, ಆ ಹತ್ತರಲ್ಲಿ ಹತ್ತಡಿ ಇವರು ಅಗ್ರಿಮೆಂಟ್ ಹಾಕಿ ಬಿಟ್ಟಿರ್ತಾರೆ, ಯಾವುದೇ ರಿಜಿಸ್ಟರ್ ಆಗಿಲ್ಲ ಏನಿಲ್ಲ. ಆಮೇಲೆ ಪೊಲೀಸ್ನವ್ರು ಬಂದು ಅಡ್ಡ ಹಾಕ್ತಾರೆ, ಇದಕ್ಕೆ ನಿಲ್ಲಿಸ್ತಾರೆ. ನಮ್ಮ ತಹಸೀಲ್ದಾರ್ ಅವರು ಮೌಖಿಕವಾಗಿ ಅವರು ನಿಲ್ಲಿಸ್ಬೇಕು ಅಂತ ನಮಗೆ ಹೇಳ್ತಾರೆ. ನೋಡಿ, ಅವರು ರೆವಿನ್ಯೂ ಇವ್ರನ್ನ ಕಳ್ಸ್ಕೊಡ್ತಾರೆ ಸ್ಪಾಟ್ಗೆ. ಅವರು ರೆವಿನ್ಯೂ ಅವರು ಹೇಳ್ತಾರೆ, ಇದೇನು ಗ್ರಾಮ ಠಾಣಾ ರೋಡಲ್ಲ, ರೈತರು ಬಿಟ್ಕೊಂಡಿರೋದು, ಆಲ್ರೆಡಿ ಹದಿನೆಂಟು ಅಡಿಗಿಂತ ಜಾಸ್ತಿ ಮಾಡ್ತಾರೆ ಕೆಲಸ ಅಂತೇಳಿ ಹೇಳ್ತಾರೆ. ಬಟ್ ಆದ್ರೂ ತಹಸೀಲ್ದಾರ್ ಅವರು ಮೌಖಿಕವಾಗಿ ಕೆಲಸ ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ ಇವರು, ನಾವು ಕೆಲಸ ಮಾಡ್ತಾನೆ ಇರ್ತೀವಿ. ಅದಕ್ಕೇನು ಮಾಡ್ತಾರೆ ಅವರು, ಲಾಸ್ಟ್ ಒಂದು ಅಸ್ತ್ರ ಬಳಸಿ ಈ ಟೆಂಡರ್ನೇ ಕ್ಯಾನ್ಸಲ್ ಮಾಡಿಸ್ತಾರೆ. ಅದರಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಏನಂತ, ಶಾಸಕರೇ ನಿಲ್ಲಿಸ್ಬೇಕು ಅಂತ ಹೇಳಿರ್ತಾರೆ. ನೋಡಿ, ಇಲ್ಲಿ ಸದರಿ ರಸ್ತೆಯ ಅನ್ನು ಕಾಂಕ್ರೀಟ್ ರಸ್ತೆಯನ್ನಾಗಿ ಅಭಿವೃದ್ಧಿಪಡಿಸುವ ಕಾಮಗಾರಿಯನ್ನು ಮಾನ್ಯ ಶಾಸಕರು ಅಭಿವೃದ್ಧಿ ಯೋಜನೆಯಲ್ಲಿ ಕೈಗೊಳ್ಳಲಾಗುವುದಾಗಿ ಮಾಡ್ತೀವಿ ಅಂತ ಮಾಡಿದ್ದೀವಿ ಮಾಡಿದ್ದೀವಿ ಎಲ್ಲ ರೆಡಿ ಮಾಡಿದ್ದೀವಿ ಅಂತ ಮಾಡ್ತೀವಿ ನಾಳೆ ದಿವಸ ಶ ಮಾನ್ಯ ಶಾಸಕರು ಸೂಚಿಸ್ತಾರೆ, ಆದ್ರಿಂದ ನಾವು ಟೆಂಡರ್ ಕ್ಯಾನ್ಸಲ್ ಮಾಡ್ತೀವಿ ಅಂತ. ಇದಾಗಿರೋದು ಯಾವಾಗ? ಆರನೇ ತಿಂಗಳು ಏಳನೇ ತಿಂಗಳಲ್ಲಿ. ನೀವೇನು ಮಾಡ್ತಾ ಇದ್ರಪ್ಪ? ಈಗ ನೀವು ಬಂದು ಎರಡೂವರೆ ವರ್ಷ ಆಯಿತು, ಏನು ಯಾಕೆ ಮಾಡಬಾರ್ದಾಗಿತ್ತು? ನೀವು ಇದೇ ರೋಡ್ಗೆ ಯಾಕೆ ಹಿಡಿತೀರಾ? ನಮ್ಮ ಕೆಳಗಿನ ತೋಟದಲ್ಲಿ ಇನ್ನೂ ತುಂಬ ರೋಡ್ಗಳಿದೆ, ಮಾಡ್ಬೋದಾಗಿತ್ತು. ನಿಮಗೆ ಅಭಿವೃದ್ಧಿ ಅನ್ನೋದು ಇಷ್ಟ ಇಲ್ಲ, ಅದರಲ್ಲಿ ನಾವು ಮಾಡಬಾರ್ದು, ನಮಗೆ ಒಳ್ಳೆ ಹೆಸರು ಬಂದ್ಬಿಡುತ್ತೆ.
ನೀವೇ ಮಾಡಿ ಸ್ವಾಮಿ, ಬಂದು ಬೇರೆ ರೋಡ್ಗಳೆಲ್ಲ ಮಾಡಿ.
ಮನೆ ಹತ್ರ ಬೋರ್ ಹಾಕ್ಸ್ಕೊಂಡ್ವಿ, ನಮ್ದು ಏನಾನ ಅಬ್ಜೆಕ್ಷನ್ ಇದೆಯಾ? ನಿಮ್ಮ ತಮ್ಮನ ಮನೆ ಮುಂದೆ ಚರಂಡಿ ಮೇಲೆ ನಾಲ್ಕೂವರೆ ಲಕ್ಷಕ್ಕೆ ಯಾವುದೇ ಟೆಂಡರ್ ಇಲ್ದಿರಾ ನಗರಸಭಾ ದುಡ್ಡಲ್ಲಿ ಚರಂಡಿ ಮೇಲೆ ಸ್ಲಾಬ್
ಹಾಕ್ಸ್ತೀರಾ?
ವಿರೋಧ ಮಾಡಿದ್ದೀವ? ಇಲ್ಲ ತಾನೆ. ನಾವು ಅಭಿವೃದ್ಧಿ ಪರ ಇದ್ದೀವಿ, ನಾವು ಯಾವತ್ತೂ ವಿರೋಧ ಮಾಡಿಲ್ಲ. ಎರಡು ಬೋರ್ ಹಾಕ್ಸ್ತೀರಾ ನಿಮ್ಮ ತಮ್ಮನ ಮನೆ ಹತ್ರ? ಯಾರು ನೀವು ದುಡ್ಡು ಇದೆಲ್ಲ ನಗರಸಭಾ ದುಡ್ಡಲ್ಲಿ ನಿಮ್ಗೆ ಇಷ್ಟ ಬಂದಾಗ ಹಾಕ್ಸ್ತೀರಾ? ನೀರು ಸಮಸ್ಯೆ ಇರೋದೆಲ್ಲಿ? ನೀವು ಬೋರ್ ಹಾಕಿರೋದೆಲ್ಲಿ? ನಾವು ಬೋರ್ ಹಾಕೋದ್ರೆ ಯಾರೋ ಅವರು ಇವ್ರನ್ನ ಬಿಟ್ಟು ಗಲಾಟೆ ಮಾಡಿಸ್ತೀರಾ? ನಿಮ್ಮ ತಮ್ಮನ ಮನೆ ಮನೆ ಕಟ್ತಾವನೆ ಅಂತ ಹೇಳ್ಬಿಟ್ಟು ಅಲ್ಲಿ ಬೋರ್ಗಳು ಹಾಕ್ಸ್ತೀರಾ ನಗರಸಭಾ ದುಡ್ಡಲ್ಲಿ? ಅಲ್ಲಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ.
ಅದು ವೈಯಕ್ತಿಕ
ಅಲ್ಲಿ ಎರಡು ಬೋರ್ ಇದೆ ನಗರಸಭೆ, ಯಾವುದೇ ರೀತಿಯ ನೀರಿನ ಸಮಸ್ಯೆ ಇಲ್ಲ. ನೀವು ಹೋಗಿ ಇವತ್ತು ಕೇಳಿದ್ರು ಪಬ್ಲಿಕ್ ಕೇಳಿ ಬೇಕಾದ್ರೆ ಅಲ್ಲಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ ಅಂತ
ಬೋರ್ ಹಾಕ್ಸ್ತಾರೆ.
ನೀರು ಸಮಸ್ಯೆ ಇದೆ ಇನ್ನೊಂದು ಕಡೆ, ಅದನ್ನ ನಾವು ಬೋರ್ ಹಾಕಕ್ ಬಿಡಲ್ಲ, ಇಂಜಿನಿಯರ್ಗೆ ಇದು ಮಾಡ್ತಾರೆ. ಇದೇ ರೋಡು ನಾನು ಹೇಳೋದು ಇಷ್ಟೇ, ನೀವು ಅಭಿವೃದ್ಧಿ ಮಾಡಬೇಕು ಅಂತ ಬಂದಿಲ್ಲ, ನೀವು ರಾಜಕೀಯ ಮಾಡೋಕ್ಕೋಸ್ಕರ ಬಂದಿದ್ದೀರಾ. ಸುಮ್ ಸುಮ್ಮನೆ ಪೊಲೀಸವ್ರನ್ನ ಕಳಿಸ್ತೀರಾ, ಏನೋ ಒಂದು ಮಾಡಿ ಕೆಲಸ ನಿಲ್ಲಿಸ್ಬೇಕು, ನಿಲ್ಲಿಸಿದ್ದೀರಾ.
ಅಲ್ಲ, ನಿಲ್ಲಿಸ್ತಾ ಇರೋದು ಯಾರು ಅಂತ, ನಿಲ್ಲಿಸ್ತಾ ಇರೋದಂತ ಇದು ಹಾಕೊಂತಿರೋ ಸರ್ಕಾರದಿಂದ ಹಾಕೊಂಡಿರುವಂಥದ್ದು ಅಥವಾ ಜನರಿಗೋಸ್ಕರ ಹಾಕಿರುವಂಥ ಬೋರ್ಡ್ ಅದು?
ಈಗ ರಸ್ತೆ ಎಲ್ಲಿ ಸಂಪರ್ಕ ಬರುತ್ತೆ, ಎಲ್ಲಿಂದ ಎಲ್ಲಿಗೆ ಸಂಪರ್ಕ ಬರುತ್ತೆ?
ಜನರಿಗೋಸ್ಕರ ನಗರಸಭೆ ದುಡ್ಡಲ್ಲಿ ಹಾಕಿರೋ ಅಂತ ಬೋರು.
ಯಾರು ವೈಯಕ್ತಿಕ ಅವರು ಲ್ಯಾಂಡಲ್ಲಿ?
ವೈಯಕ್ತಿಕ ಅಲ್ಲ, ರೋಡಲ್ಲಿ ಹಾಕಿರೋದು ನಿಮ್ಮ ಮನೆ ಹತ್ರ. ಈಗ ವೈಯಕ್ತಿಕ ನೀನು ನೀರು ಸಮಸ್ಯೆ ಎಲ್ಲಿರುತ್ತೆ ಅಲ್ಲಿ ಹಾಕು, ಎಲ್ಲಾರ್ದು ಓಕೆ, ನಮ್ದೇನು ತಾಪತ್ರ ಇಲ್ಲ, ತಂಟೆ ಇಲ್ಲ, ಬನ್ನಿ ನೀರು ಸಮಸ್ಯೆ ಇರೋ ಕಡೆ ನಾನೇ ತೋರಿಸ್ತೀನಿ.
ಕೋಟೆ ಹಾಕಿರ್ಬೋದು, ಅದು ನಮ್ಮ ನಗರ ವ್ಯಾಪ್ತಿಯಲ್ಲಿ ಇಲ್ಲ, ನಮ್ಮ ನಗರ ವ್ಯಾಪ್ತಿಯಲ್ಲಿ ಇಲ್ಲ. ಅವರೇ ಹೇಳ್ತಾರೆ, ನಾವು ನೀವು ಓಟ್ ಮಾತ್ರ ನಿಮ್ಮಲ್ಲಿದೆ, ನಮಗೆ ಬೇಡಪ್ಪ, ನಾವು ಅಗ್ಲಿಗುರ್ಜಿಗೆ ನಾವು ಓಟ್ಗಳೆಲ್ಲ ಶಿಫ್ಟ್ ಮಾಡ್ಕೊಂತೀವಿ ಅಂತೇಳಿ ಸ್ಥಳೀಯರೇ ಹೇಳಿದ್ದಾರೆ. ಯಾಕಂದರೆ ನಾವು ಯಾವುದೇ ಸವಲತ್ತುಗಳು ಕೊಡೋಕ್ಕಾಗಲ್ಲ ವ್ಯಾಪ್ತಿ ಆಚೆ ಇದ್ದಾಗ. ನಾನು ಬಹಿರಂಗವಾಗಿ ಹೇಳಿದ್ದೀನಿ, ಯಾವುದೇ ಸವಲತ್ತು ಕೊಡೋಕ್ಕಾಗಲ್ಲ ಮಾನವೀಯತೆಯಿಂದ. ಕೆಲವು
ನಗರಸಭಾ ಇದರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕಾಗಲ್ಲ. ಯಾಕೆ ಮೊನ್ನೆ ಶಾಸಕರು ಬಂದಾಗ ನಮ್ಮ ಕಮಿಷನರ್ ಹೇಳಿದ್ರಲ್ಲ, ಎಲ್ಲ ಮಾಡಿಸ್ತೀವಿ ಅಂತ, ಯಾಕೆ ಮಾಡಿಲ್ಲ ಕಮಿಷನರ್? ಯಾಕೆ ಅಲ್ಲೆಲ್ಲ ಕಳಿಸಿ ಮಾಡಿಸಿಲ್ಲ? ಬರೀ ಪಂಚಾಯತಿಯವ್ರು ಯಾಕೆ ಮಾಡಿದ್ರು? ವ್ಯಾಪ್ತಿಯಲ್ಲಿ ಇಲ್ಲ ಅಂದರೆ ಮಾಡಕ್ಕೆ ಬರೋದು.
ಅಲ್ಲ, ತಹಶೀಲ್ದಾರ್ ಏನು ಬಂದ್ರಲ್ಲಿ ಅದು ಖಾಸಗಿ.
ಹಾಗಾಗಿ ತಹಸೀಲ್ದಾರ್ ಅವರು ಮೌಖಿಕವಾಗಿ ಫೋನಲ್ಲಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮಾಡಕ್ಕೆ ಬಿಡಲ್ಲ.
ನೀವು ಮಾಡಂಗಿದ್ರೆ ಇಪ್ಪತ್ತಡಿ ಮಾಡಬೇಕು. ಇಪ್ಪತ್ತಡಿ ರೋಡ್ ಯಾರು ಮಾಡಲ್ಲ. ಈಗ ಅವ್ರು ಹಾಕ್ಬೇಕಾದ್ರೂ ಎರಡಡಿ ಮೂರಡಿ ಬಿಟ್ಟೇ ಮಾಡಬೇಕು. ಯಾಕಂದ್ರೆ.
ರೈತರದ್ದು ಯಾರಿಗೂ ವಿರೋಧನೇ ಇಲ್ಲ. ಎಲ್ಲ ಮಾಡಿದೀವಿ ನಾವು, ಫಾರ್ಮೇಶನ್ ಮಾಡಿದೀವಿ.
ಅದೇನು ಸರ್ಕಾರಿ ರಸ್ತೆನಾ ಅಥವಾ
ಇಲ್ಲ, ಸರ್ಕಾರಿ ರಸ್ತೆ ಅಲ್ಲ ಅದು.
ಸರ್ಕಾರಿ ರಸ್ತೆ ಅಲ್ಲ ಸರ್, ಪ್ರೈವೇಟ್ ರಸ್ತೆ. ಇವರೆಲ್ಲ
ರೈತರು ಬಿಟ್ಕೊಂಡಿರೋದು. ನಾವು ಜಮೀನುಗಳಿಗೆ ಓಡಾಡಕ್ಕೆ ಬಿಟ್ಟಿದ್ದಂಥ ಜಾಗ ಅದು. ಅದರಲ್ಲಿ ಇನ್ನು ಹತ್ತಡಿ ಮಾತ್ರ ಅವರು ಹಿಂದೆ ಟೌನ್ ಪ್ಲಾನ್ ಮಾಡಬೇಕು ಅಂತೇಳಿ ಹತ್ತಡಿಯನ್ನ ಇವ್ರ ಹತ್ರ ಅಗ್ರಿಮೆಂಟ್ ಹಾಕಂತಾರೆ.
ಯಾರು?
ಆ, ಯಾರು ಲೇಔಟ್ ಮಾಡತಕ್ಕಂಥವ್ರು, ನಾರಾಯಣ ಸ್ವಾಮಿ ಅನ್ನೋರು.
ಈಗ ಯಾರು ರೈತರಿಗೆ ಯಾರು ವಿರೋಧ ಇಲ್ವಲ್ಲಿ?
ಇಲ್ಲ.
ರೈತರದ್ದು ಯಾರ್ದು ಇಲ್ಲ ಸರ್.
ಯಾರು ರೈತರು ಯಾವತ್ತನಾದ್ರೂ ಗಲಾಟೆ ಮಾಡೋರ? ಗಲಾಟೆ ಮಾಡಿರೋದು ಇವರು. ಇವ್ರು ಪಟೇಲಮ್ಮ ಇವ್ರು ಪಟೇಲಮ್ಮ ಬಂದು ಬೇಕು ಅಂತ ಕೆಲಸ ನಿಲ್ಲಿಸ್ತಾರೆ.
ಈಗ ವಿರೋಧ ಯಾರು ಮಾಡ್ತಾರೆ?
ಮತ್ತೆ ಇದೆಲ್ಲ ಮಾಡಿದ್ಮೇಲೆ, ಇದೆಲ್ಲ ರೋಡ್ ಎಲ್ಲ ಕ್ಲೀನ್ ಆದ್ಮೇಲೆ ಮತ್ತೆ ಹೇಳ್ತಾರೆ, ಓ ನಮ್ಮ ಶಾಸಕರು ಬಂದ ಮೇಲೆ ಇದೆಲ್ಲ ಬೆಳಕಾಗೋಯ್ತು, ಅಗಲ ಆಗ್ಬಿಟ್ಟೈತೆ ರೋಡು ಅಂತ. ಇದೆಲ್ಲ ಯಾರು ಮಾಡಿರೋದು? ನಗರಸಭಾ ಸದಸ್ಯರು ಮತ್ತೆ ಆ, ಅವರು ಮತ್ತೆ ಪೌರಾಯುಕ್ತರ ಒಂದು ಇದ್ರ ಮೇಲೆ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಕೆಲಸ ನಿಲ್ಸಿದ್ಯಾ, ಮಾಡ್ತಾ ಇದೆಯಾ?
ನಗರಸಭಾ ನಿಧಿ ಅಡಿ ಸ್ಯಾಂಕ್ಷನ್ ಆಗಿರೋ ರೋಡ್ ಅದು. ಯಾವುದೇ ಎಮ್ ಎಲ್ ಎ ಅವರ ಫಂಡ್ ಅಲ್ಲ ಅದು.
ಟೆಂಡರ್ ಕ್ಯಾನ್ಸಲ್ ಮಾಡಿದ್ರು. ಯಾರು ಟೆಂಡರ್ ಕ್ಯಾನ್ಸಲ್ ಮಾಡಿದ್ರು?
ಅದು ನಗರಸಭಾ ನಿಧಿ ಫಂಡು. ಹೇಳ್ತೀನಲ್ಲ, ಈಗ ನಗರೋತ್ಥಾನ ಇಷ್ಟು ದಿನ ಆಯ್ತಲ್ಲ, ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ನಿಮ್ಗಿಲ್ಲ, ರಾಜಕೀಯ ಮಾಡ್ಬೇಕಷ್ಟೇ.